ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಇವತ್ತಿನ ಸಂಚಿಕೆಯಲ್ಲಿ ನಾವು ಗೋಧಿ ಹುಲ್ಲು ಅಥವಾ ವೀಟ್ ಗ್ರಾಸ್ ಬಗ್ಗೆ ಮಾತಾಡೋಣ. ಇನ್ನು ಮೂರನೇ ಒಂದು ಬೆನಿಫಿಟ್ ಯಾವುದಪ್ಪ ಅಂತಂದರೆ, ನಮ್ಮ ದೇಹದ ಒಂದು ವ್ಯಾಧಿ ಕ್ಷಮತ್ವವನ್ನು ಇಂಪ್ರೂವ್ ಮಾಡಲಿಕ್ಕೂ ಕೂಡ ಬಹಳ ಸಹಾಯಕ. ಇದು ನಮ್ಮ ದೇಹದಲ್ಲಿರುವಂತಹ ಒಂದು ಕೆಂಪು ರಕ್ತ ಕಣಗಳನ್ನು ಹೆಚ್ಚು ಮಾಡುತ್ತೆ, ಹಿಮೋಗ್ಲೋಬಿನನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ನಮ್ಮ ವ್ಯಾಧಿ ಕ್ಷಮತ್ವವನ್ನು ಚೆನ್ನಾಗಿ, ಇಮ್ಯುನಿಟಿಯನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿಕ್ಕೂ ಸಹಾಯಕ, ಕಾಯಿಲೆಗಳನ್ನು ಕಾಯಿಲೆಗಳಿಂದ ಕೂಡ ಒಂದು ಪ್ರಿವೆಂಟ್ ಮಾಡಲಿಕ್ಕೂ ಒಂದು ಸಹಾಯಕ. ಇದೇ ಕಾನ್ಸೆಪ್ಟ್ ನಮ್ಮ ಆಯುರ್ವೇದದಲ್ಲೂ ಹೇಳಿರುವಂಥದ್ದು. ಯಾವಾಗ ನಮ್ಮ ಡೈಜೆಷನ್ ಅಥವಾ ಅಬ್ಸಾರ್ಪ್ಷನ್ ಚೆನ್ನಾಗಿರುತ್ತೋ ಆಗ ನಮ್ಮ ದೇಹದಲ್ಲಿರುವಂತಹ ಸಪ್ತ ಧಾತುಗಳು ಏನಿದೆಯಲ್ಲ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಮತ್ತು ಶುಕ್ರ, ಈ ಎಲ್ಲ ಒಂದು ಸಪ್ತ ಧಾತುಗಳ ಒಂದು ರಚನೆ ಏನು ಆಗುತ್ತಲ್ಲ ಅದು ಕೂಡ ಚೆನ್ನಾಗಾಗುವಂಥದ್ದು. ಈ ಸಪ್ತ ಧಾತುಗಳ ಒಂದು ಸಾರ ಏನಿದೆಯಲ್ಲ ಅದು ಓಜಸ್ ಅಂತ ನಾವು ಹೇಳ್ತೀವಿ. ಆ ಓಜಸ್ಸು ಕೂಡ ಚೆನ್ನಾಗಿ ಒಂದು ಕಾಪಾಡ್ಕೊಳ್ಳಿಕ್ಕೆ ಈ ಒಂದು ಗೋಧಿ ಹುಲ್ಲು ಬಹಳ ಉಪಯುಕ್ತ. ಯಾವಾಗ ಓಜಸ್ ಚೆನ್ನಾಗಿರುತ್ತೋ ಆಟೋಮ್ಯಾಟಿಕ್ ಆಗಿ ನಮ್ಮ ದೇಹದ ವ್ಯಾಧಿ ಕ್ಷಮತ್ವ ಕೂಡ ಚೆನ್ನಾಗಿ ಇರುವಂಥದ್ದು. ಇದು ನಮ್ಮ ಇಮ್ಯುನಿಟಿಗೆ ಸಂಬಂಧಪಟ್ಟ ಹಾಗೆ ಗೋಧಿ ಹುಲ್ಲು ಎಷ್ಟು ಪ್ರಯೋಜನಕಾರಿ ಅಂತ ನಾವು ತಿಳ್ಕೊಂಡ್ವಿ. ಇನ್ನು ಯಾರು ಶರೀರದಲ್ಲಿ ಒಂದು ರೀತಿಯಾದಂತಹ ಡಿಟಾಕ್ಸ್ ಮಾಡ್ಕೋಬೇಕು ಅಂತಿರ್ತಾರೆ, ನ್ಯಾಚುರಲ್ ಆಗಿ ಯಾವುದು ಮೆಡಿಸಿನ್ಸ್ ಇಲ್ಲದೆ ಡಿಟಾಕ್ಸ್ ಮಾಡ್ಕೋಬೇಕು ಅಂತ ನೋಡ್ತಿರ್ತಾರಲ್ಲ, ಅಂಥವರಲ್ಲೂ ಕೂಡ ಈ ಒಂದು ಗೋಧಿ ಹುಲ್ಲು ಬಹಳ ಶ್ರೇಷ್ಠ. ಯಾಕೆಂದರೆ ಇದರಲ್ಲಿ ಕ್ಲೋರೋಫಿಲ್ ಇದೆ, ಆರ್ ಬಿ ಸಿ ಅಥವಾ ರೆಡ್ ಬ್ಲಡ್ ಸೆಲ್ಸ್ನ ಇನ್ಕ್ರೀಸ್ ಮಾಡುತ್ತೆ, ಮತ್ತು ದೇಹದಲ್ಲಿರುವಂತಹ ಏನಂತೀರ ರಕ್ತ ಕೂಡ ಒಂದು ಶುದ್ಧಿ ಮಾಡುವಂತಹ ಕಾರ್ಯ ಮಾಡುತ್ತೆ, ಬ್ಲಡ್ ಪ್ಯೂರಿಫಿಕೇಶನ್ ಚೆನ್ನಾಗಿ ಆಗುವಂಥದ್ದು, ಲಿವರ್ ಡಿಟಾಕ್ಸಿಫೈ ಆಗುವಂಥದ್ದು, ನಮ್ಮ ಇಂಟೆಸ್ಟೈನ್ಸ್ ಅಥವಾ ನಮ್ಮ ಕರುಳಿನ ರೂಕ್ಷತೆಯನ್ನು ಕೂಡ ಒಂದು ಕಡಿಮೆ ಮಾಡಿ ಒಂದು ಒಂದು ಕ್ಲೆನ್ಸಿಂಗ್ ಆಗಲಿಕ್ಕೂ ಕೂಡ ಸಹಾಯಕ. ಅಷ್ಟೇ ಅಲ್ಲದೆ ಸ್ಕಾಲ್ಪ್ ಏನಿರುತ್ತಲ್ಲ, ಸ್ಕಾಲ್ಪ್ ಕೂಡ ಈ ಒಂದು ಗೋಧಿ ಹುಲ್ಲು ಒಂದು ಪೇಸ್ಟ್ ಮಾಡಿ ಉಪಯೋಗಿಸ್ಬೋದು. ಕೂದಲಿಗೂ ಕೂಡ ಚೆನ್ನಾಗಿ, ಯಾರು ಕೂದಲು ಬೆಳವಣಿಗೆ ಚೆನ್ನಾಗಿ ಆಗಬೇಕು ಅಂತಿರ್ತಾರಲ್ಲ ಅವರು ಕೂಡ ಈ ಗೋಧಿ ಹುಲ್ಲಿನ ಪೌಡರ್ ಏನಿರುತ್ತೋ ಅದನ್ನು ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಕಾಲ್ಪ್ ಮೇಲೆ ಹಚ್ಚಿದ್ರು ಕೂಡ ಏನಾಗುತ್ತೆ, ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಮಾಡಿ ಕೂದಲು ಚೆನ್ನಾಗಿ ಬೆಳಿಲಿಕ್ಕೆ ಕೂಡ ಒಂದು ಪ್ರಮೋಟ್ ಮಾಡಲಿಕ್ಕೆ ಬಹಳ ಒಂದು ಸಹಾಯಕವಾಗಿರುವಂಥದ್ದು. ಇನ್ನು ಮುಂದೆ ಹೋಗ್ತಾ ಹೋದರೆ ಕೊಲೆಸ್ಟ್ರಾಲ್ ಇರ್ಬೋದು, ಹಾರ್ಟ್ ರಿಲೇಟೆಡ್ ಡಿಸೀಸು ಅಥವಾ ಡಯಾಬಿಟಿಸ್, ಈ ಮೂರಲ್ಲೂ ಕೂಡ ಗೋಧಿ ಹುಲ್ಲು ಬಹಳ ಉಪಯುಕ್ತ. ನಾವು ಮೊದಲೇ ತಿಳ್ಕೊಂಡ ಹಾಗೆ ಇದು ನಮ್ಮ ಡೈಜೆಷನ್, ಮೆಟಬಾಲಿಸಮ್ ಮತ್ತು ಅಬ್ಸಾರ್ಪ್ಷನ್ನ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಯಾವುದೇ ರೀತಿಯಾದಂತಹ ಫ್ಯಾಟ್ ಡೆಪಾಸಿಷನ್ ಟೆಂಡೆನ್ಸಿ ಏನಿರುತ್ತಲ್ಲ ಅದನ್ನು ಕಡಿಮೆ ಮಾಡುತ್ತೆ. ಇದರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಇದರಿಂದ ತದನಂತರ ಏನಾಗುತ್ತೆ, ವೆಯ್ಟ್ ಲಾಸ್ ಕೂಡ ಆಗುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಮೆಜಾರಿಟಿ ಆಫ್ ಕೇಸಸ್ ಏನಾಗುತ್ತೆ, ಒಬೆಸಿಟಿ, ಇರೋದ್ರಿಂದ ಅಥವಾ ಕೊಲೆಸ್ಟ್ರಾಲ್ ಹೆಚ್ಚಾಗಿರೋದ್ರಿಂದ ಹೃದಯಕ್ಕೆ ಸಂಬಂಧಪಟ್ಟಿರೋ ಹಾಗೆ ಸಾಕಷ್ಟು ಕಾಯಿಲೆಗಳನ್ನು ನಾವು ನೋಡ್ತೀವಿ. ಹಾಗಾಗಿ ಈ ಒಂದು ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಅಥವಾ ರಿಸ್ಕ್ ಕೂಡ ಈ ಒಂದು ಗೋಧಿ ಹುಲ್ಲು ಕಡಿಮೆ ಮಾಡುವಂಥದ್ದು. ಜೊತೆಗೆ ಇದರಲ್ಲಿ ಮ್ಯಾಗ್ನೀಷಿಯಂ ಇರೋದ್ರಿಂದ ಇನ್ಸುಲಿನ್ ಸೆಕ್ರಿಷನ್ ಚೆನ್ನಾಗಿ ಆಗುತ್ತೆ. ಆದರೆ ಯಾರಲ್ಲಿ ಬ್ಲಡ್ ಶುಗರ್ ಲೆವೆಲ್ಸು ಹೆಚ್ಚಾಗಿರುತ್ತೆ ಅವರು ಡಯಾಬಿಟೀಸ್ಗೆ ಸೂಕ್ತವಾದಂತಹ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು. ಯಾಕೆಂದರೆ ಗೋಧಿ ಹುಲ್ಲು ಒಂದು ನ್ಯಾಚುರಲ್ ಆಗಿರುವಂಥ ಡಯಟ್ರಿ ಸಪ್ಲಿಮೆಂಟ್ ಅಷ್ಟೇ. ಜೊತೆಗೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಇರ್ಬೋದು, ಆಹಾರದಲ್ಲಿ ಕೆಲವೊಂದು ಚೇಂಜಸ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಇವೆಲ್ಲವನ್ನು ಪೂರಕವಾಗಿ ಮಾಡ್ಕೊತ ಹೋಗುವಂಥದ್ದು ವೀಕ್ಷಕರೇ.